ಬೋರ್ಡರ್ ಸಿಗ್ಬೇಕಲ್ಲ ಮೊದಲು ಗೊತ್ತು ನೋಡಿ ಈಗ.
ಮತ್ತೆ
ಕರೆಕ್ಟಾ ಟೈಮ್
ಇದು ಸೀದಾ ಹೋಗ್ರಿ ಹಂಗ
ಗಾಳಿ ಬಡಿತೈತೆ ಕೈ.
ಹಾ ಸೀದಾವ್ರಿ, ಹಂಗ ಸೀದಾವ್ರಿ.
ಹೋಗ್ರಿ, ಸೀದಾ ಹೋಗ್ರಿ ಹಂಗ. ಈ ಕಡೆ ಬರ್ರಿ, ಈ ಕಡೆ ಈ ಕಡೆ
ಏ ಈ ಆ ಕಡೆ ಹೋಗಮ್ಮ.
ಈ ಕ ಈ ಕಡೆ ಎಡ ಎಡಗಡೆ ಎಡಗಡೆ ಮಾಡ್ರಿ, ಎಡಗಡೆ.
ನೀನು ಎಡಕ್ಕೆ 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 ಕೈ ಮಾಡಿ ನಾಟ.
ಮುದ್ದೆ ಆ ಕಡೆ ಹೊಂಟು ಯಾರಿಗೆ ಗೊತ್ತೀವ? ಹಾಂ, ಶಾಲೆ ಐತೆ.
ಏ
ಏ ಬಾಗಿಲೈತೆ ಕಡೆ.
ಐಶಾ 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 ಐಶಾ.
ಅದೇನೋ ಅಂತಾರಲ್ಲ ಅದ, ಅದೇನೋ ಅಂತಾರಲ್ಲ, ನೆನಪು ಅದು. ಈ ಕಡೆ ಎಡಗಡೆ ಬಳಕ್ ಬಾ ಬಾ ಬಾ.
ಎಡಕ್ಕೆ ಬರ್ರಿ.
ಹ್ಮ್ ಬಲಕ್ಕ ಇನ್ನ ಮುಂದ್ ಮುಂದ್ ಇನ್ನ ಕಿಟಕಿ ಐತದ.
ಯಾಕಡೆ ಹೊಂಟ್ರ ಯಾರಿಗೆ ಗೊತ್ತಲ್ಲ.
ಹಾ, ಇನ್ನ ಈ ಕಡೆ ಬಾ, ಈ ಕಡೆ. ಹಾ, ಅಲ್ಲೇ ಅಲ್ಲೇ.
ಹಾ, ಅಳಸಿ ಮತ್ತೆಲ್ಲ ಕುಟ್ಕೊಂಡೆ.
ಕಟ್ಟಿಸ್ಬಿಡ.
ಏ ಇವ್ ನೋಡಿ, ಏ ಇವನು ಲೆಕ್ಕ ಕೊದಾತ ನೋಡಗ.
ಹಾ ಕೊರಿ. ಹಾ ಕುಯ್ತು ಮುಗಿತೇನೆ ಬರ್ರಿ ಅಲ್ಲಿ.
ಓ ಚಪ್ಪಾಳೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಮತ್ತೊಂದು ಚಾಲೆಂಜ್ ವಿಡಿಯೋ ಐತತ್ತ. ಆ ಚಾಲೆಂಜ್ ವಿಡಿಯೋ ಯಾವ್ದತ್ತ ನಾನು ನಿಮ್ಗೆ ತೋರಿಸ್ತೀನತ್ತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ್ದಾವಿಂದ್ರೆ ಮೊದಲ Subscribe ಮಾಡಿ ಮತ್ತು bell icon bell icon press ಮಾಡಿ ಸ್ನೇಹಿತರೆ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಬರ್ರಿ, ಮತ್ತೊಂದು ಇವತ್ತು ಚಾಲೆಂಜ್ ವಿಡಿಯೋ ಮತ್ತು ನಮ್ಮ ಮೀನಾಕ್ಷಿ ಕಾಕು ಮತ್ತು ನಾವು ಒಟ್ಟರು ಕೂಡ ಭಾಗವಹಿಸ್ತೀವತ್ತ. ಯಾರು ವಿನ್ ಆಗ್ತಾರೆ ನೋಡೋಣತ್ತ. ಬರ್ರಿ ಸ್ನೇಹಿತರೆ.
ನೋಡೋಣ ಬನ್ನಿ.
ಸ್ನೇಹಿತರೆ, ಇವತ್ತಿನ ಚಾಲೆಂಜ್ ವಿಡಿಯೋ ಏನಪ್ಪಾ ಅಂದ್ರೆ ಕತ್ತೆಗೆ ಬಾಲ ಹಚ್ಚುವುದು. ಇಲ್ಲಿ ಕತ್ತಿದ ಡ್ರಾಯಿಂಗ್ ಐತಿ ಸ್ನೇಹಿತರೆ, ಕತ್ತಿ ಚಿತ್ರ. ಈ ಕತ್ತಿ ಇದು ಕತ್ತಿ ಚಿತ್ರಕ್ಕೆ ಏನೈತಿ ಬಾಲ ಅಂಟಿಸೋದು. ಯಾವ ರೀತಿ ಬಾಲ ಅಂಟಿಸೋದು ಅಂದ್ರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಬರೋದ್ರಿ. ಸ್ಪರ್ಧಿಗಳು ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಂದು ಇಲ್ಲಿ ಕತ್ತಿಗೆ ಬಾಲ ಅಂಟಿಸೋದು. ಇದನ್ನ ಇದು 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 ಬರ್ಬರ್ ಕರೆಕ್ಟಾಗಿ ಯಾರು ಬಾಲ ಅಂಟಿಸ್ತಾರ ಅವ್ರು ವಿನ್ ಆದಂಗೆ ಸ್ನೇಹಿತರೆ. ನೋಡೋಣಂತ ಯಾರು ವಿನ್ ಆಗ್ತಾರಂತ. ಕತ್ತೆಗೆ ಬಾಲ ಹಚ್ಚುವುದು.
ಸ್ನೇಹಿತರೆ, ಈಗ ನಮ್ಮ ಪಪ್ಪಾರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳುತ್ತಾರೆ.
ಇದ ಮೊದಲೇ ಸ್ಪರ್ಧಿಗ ಕಣ್ಣಿಗೆ ಬಟ್ಟೆ ಕಟ್ತಾರ ನನಗೀಗ.
ಬೆನ್ ಮಾಡ ಕಡೆ.
ನೋಡಿ ಸ್ನೇಹಿತರೆ, ಕಟ್ಟಾಕತ್ತಾರು ಕಣ್ಣಿಗೆ ಬಟ್ಟೆ.
ಹೊಟ್ಟೆ ಕಟ್ರಿ.
ನಮ್ಮ ಅಜ್ಜಾರು ಕಟ್ಟ ಕಟ್ಟಾಕತ್ತಾರು.
ಇನ್ನೊಂದು ಗಂಟೆ ಹಾಕ್ರಲ್ಲ,
ಆಯ್ತಾ?
ಹ್ಞೂ ಸಕಳ ಬೇಡ.
ಇನ್ನೊಂದು ಹಾಕ್ರಿ.
ನಂದಾಕ್ರಿ.
ಚಾಪೀಸ್ ಕೊಡ್ರಲ್ಲ, ಚಾಲು ಮಾಡ್ರಿ.
ಚಾಪೀಸ್.
ಹಾಕ್ರಿ.
ತಗೋ ತಗೋ.
ಕೈಯಾಗ ಕೊಡಿಲ್ಲ, ಹಾಕಿ.
ತಿರುಗಿಸು, ತಿರುಗಿಸ್ಲಿ ಅಜ್ಜ.
ತಿರ್ಸು ತಿರ್ಸೋದು ಬೇಡ.
ಏ ತಿರುಗಿಸ್ಬೇಕ. ನೋಡ್ರಿ, ತಿರ್ಗ್ಸಾತಾರು ನಮ್ಮ ಅಜ್ಜ ನಮ್ಮ ಪಪ್ಪಾರಿಗೆ.
ಬಿಡಿ, ಸಾಕು ಬಿಡ್ರಿ.
ಹಾಂ.
ಸ್ಟೇಟ್ ಹೊಂಟಿನ ಕರೆಕ್ಟಾಗಿ.
ಹ್ಞೂ ನೀವು ಮುಂದೆ ಹೋಗು.
ಅದನ್ನ ಕೇಳ್ಬೇಕು, ಅದನ್ನ ಕೇಳ್ಬೇಕು.
ಏ ಅದು ಹೇಳ್ಬೇಕಲ್ಲ, ಸೀದಾ ಹೊಂಟಿನ.
ಅಲ್ಲ ಇಲ್ಲ. ಉಲ್ಟಾ ಹೊಟ್ಟಿ.
ಹೋಗು ಹೋಗು.
ಬೋರ್ಡರ್ ಸಿಗ್ಬೇಕಲ್ಲ ಮೊದಲು. ಬತ್ ನೋಡಿ ಈಗ.
ಬತ್ತ.
ಹಾಂ,
ಕರೆಕ್ಟಾ ಟೈಮ್ ಮುಗಿದು. ಅದ ಅದ.
ಹಿಡಿಕೆ ಐತಿದ.
ಕರೆಕ್ಟ್ ಕ್ಯಾಮ್ರಾ.
ಹಾಂ, ಬೋರ್ಡ್ ಬತ್ತೀವಿ.
ಹ್ಞೂ.
ಬೋರ್ಡ್ ಬತ್ತಂದ್ರೆ ಇಲ್ಲಿ ಮುಖ ಬರ್ತೈತಿ, ಇಲ್ಲಿಂದ ಸ್ವಾಯಿ.
ನೀ ಏನೋ ಅನ್ಬೇಡ, ಸುಮ್ಮ ಕೊರೆದು ಒಂದ ಮಾಡ, ಮುಖ ಎಲ್ಲ ಕೊಡೋಡ.
ಹಾಂ,
ಹಾಂ
ಹಾಂ.
ಹಾಂ, ಇಟ್ಲ ಮುಗಿಯತ್.
ಮುಗೀತ, ಬಾಯ್.
ಮುಗಿಯತ್, ಬಾಯ್. ಮುಗಿಯತ್, ಬಾಯ್.
ಎಷ್ಟು ಉದ್ದು ಕೊರೆದ್ರು ಅಟ್ಟ ಬಾ ಬಾಲ.
ಹಾಂ, ಬಾಯ್ ಬಾಯ್ ಬಾಯ್.
ನೋ ತೆಗಿ ನೋಡೋಣ.
ಬಾಲ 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 ಬಾಲ. ಗಪ್ ಗಪ್ ಗಪ್.
ಏ ಪೂರ ಪೂರ ದಂಡಿಗೆ ಹೋತ ನೋಡ, ತೋರ್ಸೋದನ್ನ.
ಬಾಲ ಬಾಲ.
ನೋಡಿ ಸ್ನೇಹಿತರೆ.
ಇದು ಇದು ನಂದು ಬಾಲ್ ಬತ್ತು ನೋಡು.
ಹ್ಞೂ,
ಇದು ಎಸ್, ನನ್ನ ಬಾಲ್ ಬರ್ತಿದೆ.
ನೀನು ಬಾಲ.
ಇದು ನೆಕ್ಸ್ಟ್ ನಂದು.
ಸ್ನೇಹಿತರು ನೋಡ್ರಿ, ಈಗ ಅಪ್ಪಾಜಿ ಪಾಳೆ. ಈಗ ಮುಂದಿನ ಸ್ಪರ್ಧಿ ಅಪ್ಪಾಜಿ. ಈಗ ನೋಡ್ರಿ, ಕಣ್ಣಿಗೆ ಬಟ್ಟಿ ಕಟ್ಕೊಂಡಾರ. ಈಗ ಈಗ ಬಾಲ ಹಚ್ಚುವುದು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಸ್ಟೇಟ್ ಕತ್ತೆಗೆ ಬಾಲ ಹಚ್ಚುವುದು. ಕತ್ತೆಗೆ ಬಾಲ ಹಚ್ಚುದ್ರಿ. ಈಗ ಎಲ್ಲ ಕತ್ತಿ ಹುಡ್ಕ್ಯಾರ್ರಿ? ಕತ್ತಿ ಚಾಪೀಸ್ ಕೊಟ್ಟಿಲ್ಲ ಅವ್ರ ಕೈಯಾಗ.
ಈ ಕಡೆ ಬೇಡ, ಆ ಕಡೆ ಹಿಂದ.
ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ.
ಇವಾಗ
ಹಾಂ, ಸ್ಟೇ ಸ್ಟೇಟ್ ಅವ್ರಿ, ಸ್ಟೇಟ್ ಅವ್ರಿ, ಸೀದಾ ಅವ್ರಿ, ಸೀದಾ ಸೀದಾ.
ಸೀದಾ.
ಹಾಂ, ಕರೆಕ್ಟ್, ಸೀದಾ ಅವ್ರಿ ಹಂಗ.
ಆ ಕಡೆ ಬೇಡ, ಅಡಿಗೆ ಮನೆ ಐತಿ.
ಇನ್ನೂ ಅವ್ರಿ ಮುಂದೆ ಮುಂದೆ ಅವ್ರಿ, ಸ್ಟೇಟ್ ಸೀದಾ ಅವ್ರ ಹಂಗ
ಹೋಗ್ಲಾಳ, ಗಾಳಿ ಬಡಿತೈತೆ ಕೈ.
ಹಾಂ, ಸೀದಾವ್ರಿ, ಹಂಗ ಸೀದಾವ್ರಿ.
ಹೋಗ್ರಿ, ಸೀದಾ ಅವ್ರ ಹಂಗ. ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ,
ಏ, ಈ ಕ- ಆ ಕಡೆ ಹೋಗಮ್ಮ.
ಈ ಕ ಈ ಕಡೆ ಎಡ ಎಡಗಡೆ ಎಡಗಡೆ ಹೊಡ್ರಿ, ಎಡಗಡೆ.
ನೀನು ಎಡಕ್ಕೆ ಎಡಕ್ ಎಡಕ್ ಕೈ ಮಾಡಿ ನಟ.
ಮುದ್ದೆ ಆ ಕಡೆ ಹೊಂಟು ಯಾರಿಗೆ ಗೊತ್ತೀವ?
ಆ ಕಡೆ ಕೈ.
ಈ ಈ ಕಡೆ ತಿರುಗಿಸ್ಬಿಟ್ಬಿಡ್ರಿ, ಈ ಕಡೆ ತಿರುಗಿಸ್ಬಿಟ್ಬಿಡ್ರಿ. ಹಾಂ ಹಾಂ ಹಾಂ
ಕಣ್ಣಿಲ್ಲ. ಒರ್ಸ್ಕೊತ ಬರ್ಬೇಡ್ರಿ, ಬರ್ತಾವ.
ಹಾಂ, ಭಾಳ ಕೊರಿರೇನು?
ಸರಿ, ಸೈಡ್ ಸರಿ, ಇನ್ನೂ ಸ್ವಲ್ಪ.
ಹಚ್ರಿ, ಕರೆಕ್ಟ್ ಹಚ್ರಿ. ಈಗ ನೋಡ್ರಿ, ಅಪ್ಪಾಜಿ ಭಾಳ ಹಚ್ತಾರೆ ಈಗ ಕತ್ತಿಗೆ.
ಲೆಕ್ಕ ಹಾಕತ್ತಾರ ಗಪ್ಪ ಅವ್ರು ಎಲ್ಲಿ ಹಚ್ಬೇಕು ಅನ್ನೋದು.
ಎಲ್ಲ ಅಲ್ಕಿಸ್ತಾರೆ ಅವರೆಲ್ಲ ಕುಡಿನ. ಏ ಹಾ, ಶಾಲೆ ಐತೆ.
ಏ.
ಏ ಹೌದು. ಆ
ಸಾಕು ಬಿಡಿ, ಸಾಕು ಬಿಡ್ರಿ.
ಉದ್ದು ಕರಿತಾರ ಗಪ್ಪ, ನೀ ತಾಕತ್ತ ಅಂತ ಅದನ್ನ ಬರೋಬ್ಬರ
ಏ ಚಿತ್ರ ಅವ್ರಿಗೆ ಬಿಡ್ಸಕ್ ಹಚ್ಚಿ ನೀನು.
ಚಿತ್ರ ನಾ ತೆಗೆದೀನಿ. ಇರ್ಲಿ, ಮೀನಾಕ್ಷಿ ಎಲ್ಲಿ ಬರೀತಾಳೆ?
ಕಟ್ಟಿ
ಇದು ಬರೋರೈತಿ.
ಮೀನಾಕ್ಷಿ ಕಟ್ರಿ. ಹಾ.
ಹಾ, ಬರೋರೈತಿ.
ತಗ.
ಇದು ಅಪ್ಪಾಜಿದು. ಏತ್ ಬರೀ ಇಲ್ಲಿ, ಏತ್ ಬರೀ ಇಲ್ಲಿ.
ಕರೆಕ್ಟ್ ಬರ್ದೀನಿ.
ಅಣಿವ್ರಿ.
ನೀವು ಅಡಿಗೆ ಮನೆ ಹೊಂಟಿದ್ರಲ್ಲ.
ಇದು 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 ಬರೋರಿ ಕತ್ತಿ ಬೇಡ.
ಹಾಂ.
ಇದು ನೋಡ್ರಿ ಅಪ್ಪಾಜಿದು. ಇದು ಇದು ನೋಡಿ ಸ್ನೇಹಿತರೆ, ಕರೆಕ್ಟ್ ಐತೆ ನೋಡ್ರಿ, ಕಮೆಂಟ್ ಮಾಡ್ರಿ ಕರೆಕ್ಟ್ ಐತನ. ಹಾಂ, ಈಗ ಸ್ನೇಹಿತರೆ ನಮ್ಮ ನೋಡ್ರಿ ಮೀನಾಕ್ಷಿ ಕಾಕೂರ್ದೀಗ, ನಮ್ಮ ಕಾಕುದೀಗ ಅವ್ರ ಕತ್ತಿಗೆ ಬಾಲ ಎಲ್ಲ ಹಚ್ತಾರ ನೋಡತ್ತ ನೀಟಾಗಿ. Ready, one two three start.
ಹಾಂ ಹ್ಞೂ ಬಾಗಿಲೈತೆ ಕಡೆ.
ಐಶಾ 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 ಐಶಾ.
ಅದೇನೋ ಅಂತಾರಲ್ಲ ಅದ, ಅದೇನೋ ಅಂತಾರಲ್ಲ, ನೆನಪಾತಿಲ್ಲ ಅದು. ಹಾಂ ಕರೆಕ್ಟ್ ಕರೆಕ್ಟ್. ಹಾಂ ಸರಿ ಐತಿ.
ಎಲ್ಲಾರು ಏನು ಹೇಳ್ಬೇಡ.
ಹಾಂ ಆ ಓ
ಅಜ್ಜರ ಹಂಗೆ, ಅಜ್ಜರ ಹಂಗೆ ಅದಾರಲ್ಲ.
ಚಾಪೀಸ್ ಕೊಟ್ಟಿರಲ್ಲ ಕೈಯಾಗ.
ಕೊಟ್ಟಿಲ್ಲ.
ಹ್ಞೂ
ಸರಿ, ಕಡೆ ಆ ಕಡೆ.
ಕತ್ತೆ ಕತ್ತೆ ಡೊಂಕಿ.
ಕತೆ ಮರಿ ಜಾಡ ಮರಿ. ಏ ಅಳತಿ ಅಳತಿ, ಏ ಭಾರಿ ಅದಾರ ಇವರು.
ಚಾಪೀಸ್.
ಹಾಂ, ಇಬ್ರು ಕುಡ್ಸಿ, ಮಾವ ಸೊಸಿ ಕೂಡ್ಸಿ ಬಾಲ ಪೂರ ಮಾಡ.
ಹ್ಞೂ ಈಗ ಸ್ನೇಹಿತರೆ ಓಪನ್ ಮಾಡ್ತೀವಿ ಈಗ ನೋಡ್ರಿ, ಕರೆಕ್ಟ್ ತಾನೆ?
ಅಲ್ಲೇ ಕೂತತ್ಲೆ.
ಇಬ್ರು ಅಲ್ಲ ಇಬ್ರು
ಮಾವ ಸೊಸಿ ಕೂಡ್ಸಿ ಡಬಲ್ ಏನಿ ಬಾಲ ಪೂರ ಮಾಡೋದ್ರಿ ಅಂತ ಹೇಳಿದೆ.
ಎಸ್.
ಇನ್ನು ಉದಯ ಕಟ್ರಿ.
ಅವ್ರ ಹೆಸರೇ ಇವ್ರ ಹೆಸರು.
ಮೀನಾಕ್ಷಿ
ಎಮ್ ಎಮ್ ಅಂತ ಬರ್ರಿ, ಎಮ್ ಅಂತ. ಸ್ನೇಹಿತರೆ ಈಗ ಉದಯನ್ ಪಾಳೆ ನೋಡ್ರಿ. ಈಗ ನಮ್ಮ ಉದಯ ಪುರಾಣಿಕ ಹುಡುಗ ಯಾಕಡೆ ಮಾಡ್ತಾನ ಅಂತ.
ಸಾಕು ಸಾಕು.
ಈಚೆ ಕಾಡೆ ಕಾಡೆ.
ಈ ಕಡೆ ಈ ಕಡೆ, ಹಿಂದೆ ಹಿಂದ್ ಕಡೆ ಹೋಗು. ಹಿಂದೆ ಹಿಂದೆ. ಹಾಂ, ಹೋಗಿ ಹಂಗೆ ಸರ್.
ಹಾ, ಸ್ಟೇಟ್ ಸ್ಟೇಟ್ ಹೋಗ್ಯಾನ.
ಹಾಂ ಸೀದಾ ಬಾ ಇನ್ನು.
ಕಿಟಕಿ ಐತದ. ಆ
ಬಲ ಕಡೆ ಹೋಗು.
ಏ ಈ ಕಡೆ ಎಡಗಡೆ ಬಳಕ್ ಬಾ ಬಾ ಬಾ.
ಕಡೆ ಆ ಕಡೆ. ಹ್ಮ್, ಬಲಕ್ಕ ಇನ್ನ ಮುಂದ್ ಮುಂದ್ ಇನ್ನ ಕಿಟಕಿ ಐತದ.
ಯಾಕಡೆ ಹೊಂಟ್ರ ಯಾರಿಗೆ ಗೊತ್ತಲ್ಲ.
ಹಾ, ಇನ್ನ ಈ ಕಡೆ ಬಾ, ಈ ಕಡೆ. ಹಾ, ಅಲ್ಲೇ ಅಲ್ಲೇ.
ಹಾ ಅಳಸಿ ಮತ್ತೆಲ್ಲ ಕೊಟ್ಕೊಂಡೆ.
ತಕ್ಕಿಸ್ಬಿಡ.
ಏ ಇವ್ ನೋಡಿ, ಏ ಇವನು ಲೆಕ್ಕ ಕೊದಾತಾನ ನೋಡಗ.
ಹಾಂ, ಕೊರಿ. ಹಾಂ, ಕುಯ್ತು ಮುಗಿತೇನೆ, ಬರ್ರಿ ಅಲ್ಲಿ.
ಓ ಚಪ್ಪಾಳೆ ಚಪ್ಪಾಳೆ ತಟ್ರಲ್ರಿ ಬೀಚ್ರಿ.
ಫಸ್ಟ್ ನಿನಗೆ ಬಹುಮಾನ.
ಫಸ್ಟ್ ನಿನಗೆ ಬೋಮನ್ ಕರೆಕ್ಟ್ ಐತಿ.
ಹಾ?
ಇವು ಕಟ್ಟೋಣ.
ಯೋ ಬ್ಯಾಡಪ್ಪ.
ಬ್ಯಾಡ್ರಪ್ಪ ಅಥವಾ ಏ ವಿಡಿಯೋದ ಬರ್ತಿ ಬಾ.
ಬ್ಯಾಡ್ರಿ.
ಏ ಬಾರ ಬಾರ, ಕೊರಿ ಬಾಲ ಬಿಡು. ಅಪ್ಪನ ಇದ್ರ ವಿನ್ನರ್ ಇಬ್ರು ಆದ್ರು.
ಏ ಹಂಗೆ ಕೊಡಂಗಿಲ್ಲ ಹಂಗ.
ಹಾಂ,
ಇದು ಇದಕ್ಕೆ ಇದು ನೋಡ್ರಿ ಸ್ನೇಹಿತರೆ, ಇದ್ರ ವಿನ್ನರ್ ಯಾರು ನೋಡ್ರಿ ಈಗ.
ಇಬ್ರು ಆಗ್ಯಾರ.
ಇಲ್ಲಿ ಎಸ್ ಅಂದ್ರೆ ನಂದು, ಇಲ್ಲಿ ಎ ಅಂದ್ರೆ ಅನಿವಾರ್ಯ ಅಪ್ಪಾಜಿಯವ್ರದು, ಎಮ್ ಅಂದ್ರೆ ನಮ್ಮ ಎಂತ ನಮ್ಮ ಕಾಕುದ್ರಿ ಮೀನಾಕ್ಷಿ ಕಾಕು, ಇಲ್ಲಿ ಉದಯ್ ರೀ. ಇದ್ರಾಗ ಯಾವ್ದು ಕರೆಕ್ಟ್ ಐತೆ ನೋಡ್ರಿ, ಭಾಳ ಯಾವ್ದು ಚಿತ್ರದಾಗ ಯಾವ್ದು ಕರೆಕ್ಟ್ ಅನ್ಸುತ್ತೆ ನೋಡ್ರಿ.
ಹೇಳ್ಬೇಕಂದ್ರೆ ನಂದು.
ಆದ್ರೆ ಹಿಂದೆ ಇನ್ನೇನು ಚಾನ್ಸ್ ಒಬ್ಬರೇ ಆರಿಸ್ಬೇಕಂತಂದ್ರೆ ಇನ್ನೇನು ಹಚ್ಚೋದು.
ಏ ಏ ಇಬ್ರು ಆರ್ಸಂಗಿಲ್ಲ, ಇಬ್ರು ಒಬ್ರು ಯಾರು ವಿನ್ ಆಗ್ಬೇಕು.
ಹಾಂ, ಇಬ್ರು ಒಬ್ರು
ಈಗ
ಹ್ಞೂ
ಇಬ್ರು ಇಬ್ರಿಗೂ ಕರೆಕ್ಟ್ ಐತಿ.
ಹಾಕಿಸ್ತೀನಿ, ಅವ್ರಿಬ್ರನ್ನ ಮಾಡಿಸ್ತೀನಿ.
ಅಲ್ಲ, ಇದು ಮ್ಯಾಗ ಬಂದೈತಿ, ಇದು ಇದಕ್ಕೆ ಕೆಳಗೆ ಬಂದೈತಿ. ಕರೆಕ್ಟ್ ಯಾವ್ದು ಕರೆಕ್ಟ್ ಆಕತಿ, ಯಾವ್ದು ಚಂದ ಅನ್ಸೈತಿ ನೋಡಾಕ?
ಎರಡು ಸೇರಿದಾಗ ಒಂದು ಬಾಲ್
ಅವ್ರಿಗೆ ನನಗೆ ಬಿಟ್ಟು
ಹಾಂ,
ಆಗೈತೆ ಅದು.
ಕಮೆಂಟ್ ಮಾಡಕ್ಕೆ ಬಿಟ್ಟು ನೋಡೋದು ಅವ್ರಿಗೆ.
ಏನ?
ಇಲ್ಲ, ಎರಡು ಸೇರಿದಾಗ ಒಂದು ಬಾಲ್ ಆಗ್ಯದ. ಇನ್ನೇಮಿದು ಬಾಲ ಅಳಕಿಸು, ಇನ್ನೇಮ್ ಹಚ್ಚ್ರಿ.
ಹ್ಞೂ ಸ್ನೇಹಿತರೆ, ಈಗ ಅಪ್ಪಾಜಿಯವ್ರದ್ದು ಮತ್ತು ನಮ್ಮ ಹತ್ರ ನಮ್ಮ ಕಾಕುದು ಸೇಮ್ ಆಗೈತೆ, ಒಂದೇ ಕಡೆ ಐತಿ.
ಮಸ್ತ್ ಆಕೈತಿ.
ಹಿಂಗಾಗಿ ವಿನ್ನರ್ ಐತಿ, ಇಬ್ರಿಗೂ ಇಬ್ರಿಗೂ ಇಬ್ರಿಗೆ ಸ್ಥಾನ ಕೊಡಕ್ಕೆ ಬರೋದಿಲ್ಲ ವಿನ್ನಿ ವಿನ್ನಿಂಗ್ ಸ್ಥಾನ.
ಕನ್ಸಿಡರ್ ಕನ್ಸಿಡರ್
ಅದಕ್ಕೆ ಮತ್ತೊಮ್ಮೆ ಸ್ಪರ್ಧೆ ಹಸ್ತತಿ.
ಫಸ್ಟ್ ಸೆಕೆಂಡ್ ಕೊಡ್ಬೋದಲ್ಲ, ಅದಕ್ಕೆ ಸಂಬಂಧ.
ಹಾಂ, ಇಲ್ಲ ನಂಗೆ ಬರಂಗಿಲ್ಲ.
ಇಲ್ಲ, ಕರೆಕ್ಟ್ ಆಗ್ಯದ, ಇಬ್ರಿಗೂ ಕರೆಕ್ಟ್ ಆಗ್ಯಾವ.
ತಿಗಡಿ ಮ್ಯಾಚ್.
ಈಗ ಮತ್ತೊಮ್ಮೆ ಏನೈತಿ, ಮತ್ತೊಮ್ಮೆ ಅವ್ರಿಗೆ ಕೊರ್ಯಾಕ ಹಚ್ತೀವಿ. ಅದ್ರಾಗ ಮತ್ತೆ ಯಾರು ವಿನ್ ಆಗ್ತಾರ ನೋಡು, ಬರೋಬ್ರಿ ಕರೆಕ್ಟ್ ಬರುತ್ತೆ ನೋಡೋಣ. ಮ್ಯಾಗ ಯಾರು ಬರುತ್ತೆ, ಕರೆಕ್ಟ್ ಯಾರು ಬರುತ್ತೆ ಅವ್ರು ವಿನ್ನರ್ ನೆಕ್ಸ್ಟಿಗೆ. ಯಾಕೆ ಇಬ್ರಿಗೂ ವಿನ್ನಿಂಗ್ ಕೊಡಕ್ಕೆ ಬರೋದು ಚಾನ್ಸಸ್ ನೋಡೋಣ ಸ್ನೇಹಿತರೆ. ಈಗ ನೋಡ್ರಿ, ಈಗ ಮೊದಲೇ ಸ್ಥಾನದಾಗ ಇದು ಅಂತ ಪೈಪೋಟಿ ಸ್ನೇಹಿತರೆ, ಇಬ್ರದ್ದು ಸೇಮ್ ಆಗಿದ್ದಕ್ಕೆ ಮತ್ತೊಂದು ಸರ್ತಿ ಸ್ಪರ್ಧೆ ನಡೆಯುತ್ತೆ.
ಯಾವ ಹಾಂ
ಈಗ ಇಬ್ಬರು ಅನುವೀರ್ಯ ಪುರಾಣಿಕ ಮತ್ತು ಮೀನಾಕ್ಷಿ ಹಿರೇಮಠ ಅವರಿಗೆ ಮತ್ತೊಮ್ಮೆ ಸ್ಪರ್ಧೆ.
ಏ
ಈಗ
ಹಾಂ
ಈಗ ನೋಡ್ರಿ, ನಮ್ಮ ಕಾಕು ಹೋಗ್ತಾರೆ ಈಗ ಕತ್ತೆಗೆ ಬಾಲ ಹಚ್ಚುವುದು. Ready, one two three start.
ಗಪ್, ಎಲ್ಲರೂ ಶಾಂತಾಗಿ.
ಡಿಂಗನಕ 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 ಡಿಂಗನಕ. ಹ್ಞೂ ಈ ಸಲ ಅವ್ರಿಗೆ ಯಾರಿಗೇನು ಹೇಳಕ್ ಹೋಗ್ಬಾರ್ದು, ಅವರಾಗ ಮಾಡೋದು.
ನೀನೇ ಹೇಳ, ನೀ ನೀನು ಆಗ ಇದು ಮಾಡಿ ಏನು ಹೇಳ್ಬ.
ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತಷ್ಟು ಚಾಲೆಂಜ್ ವಿಡಿಯೋಗಳು ನಮ್ಮ ಚಾನಲ್ದಾಗ ಬರ್ತಾ ಇರ್ತಾವಂತ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡ್ತಾ ಇರ್ರಿ.
ಹಾಂ, ಬರೋಬ್ಬರಿ ಐತ.
ಹಾ, ಬರೋಬ್ಬರಿ ಬಂದಿದ್ದಲ್ಲ.
ಕತ್ತೆ ಮರಿ ಜಾಡ ಮರಿ
ಹ್ಞೂ.
ಗಪ್ನ ಎ ಎಸ್ ಹಾಕೋದು ಎಂ ಎಸ್.
ಹಾಂ, ಕೊರಿ ಕೊರಿ.
ಅಳತೆ ಲೆಕ್ಕಾಚಾರ ನೋಡ್ರಿ. ಏ ಭಾರಿ ಭಾರಿ, ಏ ಕರೆಕ್ಟ್ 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 ಐತಿ, ಕರೆಕ್ಟ್ ಐತಲ್ಲ, ಮಸ್ತ್ ಐತಿ, ಕರೆಕ್ಟ್ ಐತಿ, ಜಾಗ ಬರ್ಬತ್ತಲ್ಲ.
ಸಮ ಸುಂದರ ಅವ್ರೇನು ಮಾಡಿ ನೀನು ಮಾಡು, ನಿಂಗೆ ಹೆಂಗೆ
ಗಪ್.
ಕಾಕು ಜೆ ಸಿ ಬಿ ಏನು ಮಾಡತ್ತ ಕಾಕು?
ತಿಂತಾರೆ.
ಆ ಕಾಕು ಜೆ ಸಿ ಬಿ ಊಟ ಮಾಡತ್ತಿಲ್ಲ? ಆ ಜೆ ಸಿ ಬಿ ಊಟ ಮಾಡತ್ತಿ?
ಹ್ಞೂ
ಏ ತೆಗೀರೇನು
ಯಾವ್ದು ಬಂದೈತಿ?
ನೋಡ್ರಿ, ಕರೆಕ್ಟ್ ಐತನ? ಕರೆಕ್ಟ್ ಕಾಣಿಸುತ್ತೆ ನೋಡ್ರಿ. ಆ
ಹಂಗೆ.
ಬಂದು ಅವ್ರು ಎಲ್ಲಿ ಕರಿತಾರೆ?
ಹಾಂ, ಅವ್ರು ಎಲ್ಲಿ ನೋಡೋಣ ಈಗ. ಅಜ್ಜ ಅಜ್ಜ ಅಂದ್ ಈಗ ಅಪ್ಪಾಜಿ ಪಾಳ್ಯಾಗ ಅಪ್ಪಾಜಿಗೆ ಕಣ್ಣು ಕಟ್ಬಿಡ್ತೀವತ್ತ ನೋಡೋಣತ್ತ. ನೆಕ್ಸ್ಟ್ ಯಾರು ಇದು ಮಾಡ್ತಾರತ್ತ. ಸ್ನೇಹಿತರೆ, ಈಗ ನೋಡ್ರಿ ಅಪ್ಪಾಜಿ ಪಾಳಿಯಾಗ ನಮ್ಮ ಮೀನಾಕ್ಷಿ ಕಾಕುದ್ ಮುಗೀತೀಗ ಅಪ್ಪಾಜಿ ಪಾಳಿ ನೋಡೋಣತ್ತ. ಕತ್ತೆಗೆ ಭಾಳ ಹಚ್ತಾರ ಅಪ್ಪಾಜಿ ಹೋಗಿ. ಈಗ ready, one two three start.
ಏ
ಹೋಯ್ತು ನಗಿಗೆ ಈಗ ಸಿಕ್ಕ ಮಾತು. ಹೌದು, ಬಹುದೂರ್. ಹ್ಞೂ
ನಾವ ಕರ್ಸಿದ್ ಗಿರಿಕದ ಅಟ್ಟಿ ತೋತ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು, ಆ ಆರು.
ಹಾ, ಬರೋಬ್ಬರಿ ಬರೋಬ್ಬರಿ ಐತಿ.
ಏ ಎರಡು ಸಲ ಕೊರೆಯಂಗಿಲ್ಲ, ಎರಡು ಸಲ ಕೊರೆಯಂಗಿಲ್ಲ. ಎರಡನೇ ಸಲ ಕೊರೆದ ಲೆಕ್ಕಕ್ಕಿಲ್ಲ.
ಒಂದ ಒಂದ ಪೈಲೆದ ಕರೆಕ್ಟ್.
ಆ ಎರಡನೇ ಸಲ ಕೊರೆದ ಲೆಕ್ಕಕ್ಕಿಲ್ಲ ಅದು.
ಹಾ, ನೀ ಸರಿ ಉದಯ ತೋರಿಸ್ಬೇಕು ಫಸ್ಟ್.
ಎರಡನೇ ಸಲ ಕೊರೆದ ಲೆಕ್ಕಕ್ಕಿಲ್ಲ ಅದು. ಸ್ನೇಹಿತರೆ, ಇದು ನೋಡ್ರಿ ಅಪ್ಪಾಜಿ ಮೇಲ್ಗಡೆ ಇರೋದು, ಇದು ನಮ್ಮ ಮೀನಾಕ್ಷಿ ಕಾಕುದು. ಅದಕ್ಕೆ ನೋಡ್ರಿ ಕರೆಕ್ಟ್ ಕಾಣಿಸುತ್ತೆ ನೋಡ್ರಿ, ಕಮೆಂಟ್ ಮಾಡ್ರಿ ಇದ್ರಾಗ ಯಾವ್ದು ಕರೆಕ್ಟ್ ಐತತ್ತ.
ಮೀನಾಕ್ಷಿದ ಕರೆಕ್ಟ್.
ಅದಕ್ಕೆ ವಿನ್ನರ್ is Kakubai.
ಬರ್ರಿ. Winner is.
Winner winner is ಮಾಣಿಪುರದ ನಮ್ಮ ಮಾಣಿಪುರದ ಬೆಂಕಿ ಬಬಲಾದಿ, ಮಾಣಿಪುರದ ಬೆಂಕಿ ಬಬಲಾದಿ ವಿನ್ನರ್ is Meenakshi Hiremath ಅವರು ವಿನ್ನಗರಿಗೆ.
ಗಿಫ್ಟ್ ಉದ್ರಿ.
ಹಂಗೊಂದು ಸ್ಟೆಪ್ ಹಾಕ್ರಲ್ಲ. ಸ್ನೇಹಿತರೆ, ಈ ಚಾಲೆಂಜ್ ವಿಡಿಯೋದಾಗ ಯಾರು ವಿನ್ನರ್ ಆದ್ರು ಯಾರು ಇದನ್ನ ಮಾಡಿದ್ರು ಅಂತ ಮತ್ತೊಂದ್ಸಲ ಕಮೆಂಟ್ ಮಾಡಿರಿ.
ಪೇಮೆಂಟ್ ಅಕ್ಕಿದ ಗಿಫ್ಟ್ ಕೊಡೋ ಸಲುವಾಗಿ ಜಲ್ದಿ ಬರಬಾರ್ದು.
ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೊಂದು ಚಾಲೆಂಜ್ ವಿಡಿಯೋ ಮತ್ತೆ ನಾವು ಬರ್ತೀವಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.